ಮೇಲೆ ಶಾದಿ ಹುಡುಗಿಲ ಮಾಡ್ಯಾರ ಮದುವೆ, ಶಾದಿ ಮೇಲೆ ಶಾದಿ ಹುಡುಗಿಲ ಮಾಡ್ಯಾರ ಮದುವೆ. ಬರಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಎಡದಯ್ಯ ಹೋಗ ಹೋಗ ಗಾಡಿಯ ಮ್ಯಾಲ. ಬರಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಎಡದಯ್ಯ ಹೋಗ ಹೋಗ ಗಾಡಿಯ ಮ್ಯಾಲ. ನಮ್ಮ ಓಣನ ಮಸ್ತ ಪೀಸ ನೋಡಿ ಯಾಗಿತ್ತು ಸುಸ್ತ, ನಮ್ಮ ಓಣನ ಮಸ್ತ ಪೀಸ ನೋಡಿ ಯಾಗಿತ್ತು ಸುಸ್ತ. ಏಯ್ ಅಂದ್ರೆ ನಂಗ ನಂದಿನ ಹೊರಪ ನಾ ಏನ ಇನ್ನೊಂದು ಕಟ್ಟಕ್ರ ಎರಡಾರ ಟೈಮ್ ನಮ್ಮದಿನ ಹೋಗೋದು.
ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಗ ನಾನು ದಿಲ್ದಾರ.
ಹೌದಾ?
ಊರೂರ ತಿರುಗೋ ಡ್ರೈವರ, ಎಂತೆಂತ ಹುಡುಗರ ನೋಡತಾರ. ನೀ ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಗಂಡಗ ಗರತಿ. ನೀ ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಗಂಡಗ ಗರತಿ.
ಹೌದು. ಹಾ ಹಾ.
ದುಡ ದುಡದ ರೊಕ್ಕ ನಿನ್ನ ಹೆಣಕ ಬಡದೇನ, ಹೊಸಮಾಲ ಗಿತ್ತಿಯಾಗಿ ಮರ್ತ ಹೋದೇನ. ಸುಬ್ರೆ ಹಿಡ್ದುಳದ ರೊಕ್ಕ ನಿನ್ನ ಹೆಣಕ ಬಡದೇನ, ಹೊಸಮಾಲ ಗಿತ್ತಿಯಾಗಿ ಮರ್ತ ಹೋದೇನ.
A B C D A B D Virat Kohli ಬೋಲೋ ಭಾರತ್ ಮಾತಾ ಕಿ ಜೈ.
ಪರ್ಫೆಕ್ಟ್.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾಲೆ ರಂಗ ಡಿಡಿಯಾಡ್ಯಾಲೆ ಡಿಡಿಯಾಡ್ಯಾಲೆ ರಂಗ ಡಿಡಿಯಾಡ್ಯಾಲೆ ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾಲೆ ರಂಗ ಡಿಡಿಯಾಡ್ಯಾಲೆ ಡಿಡಿಯಾಡ್ಯಾಲೆ ರಂಗ. ತಂದೆ ಮಕ್ಕಳ ಕಾಟ ಬಾಳ. ನನ್ ತ್ರಾಸ್ ತಗ ನಿನಗೇನ ತ್ರಾಸ? ಸುಮ್ಕುದ್ರತ್ತಾಗ ಲೇ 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 ಯಾವಲ್ಲ ನಿನ್ನ ನೀ ಕಣ್ಣ ಕಾಲ ತುಂಬಲಿ, ನಿನ್ನ ಬಾಯ ಮಣ್ಣು ಹಾಕ್ಲಿ, ನೀ ಸತ್ತ ಮೇಲೆ ಕುಂತಳ್ಳಿ, ನಿನ್ನ ಹೆಜ್ಜೆ ಸಜ್ಜೆ ಬಿಡ್ಲಿ, ನಿನ್ನ ಬರಬಾರ್ದು ಬಂದಿಗ್ರಿ ನೀನು ಕೂಡ ಹೋಲಿ, ಲೇ ನಿನ್ನ ಹೊರೆ ಹೋಳೋಗ್ಲಿ.
ಯಾವಳೆ ನೀನು ಬೆದಿ ಬಂದು ಎಮ್ಮೆ ಬಂದಂಗೆ ಬರ್ತಲ್ಲ ನಿಮ್ಮ ಮೌನ. ನಿನ್ನ ಕಣ್ಣು ಎಮ್ಮೆ ಸೇರ, ನಿನ್ನ ಜಡೆ ಕುಡ್ದಾಗ ಸೇರ.
ಲಾ ಇವನು ಇವನು ಕೌಸ್ಗ ಇಟ್ಟು ಮಗ ನಮಗ ಬಗಲಿ ಗೂಟೆ.
ಯಾವ ಇಲ್ಲ ಅಂದ್ರೆ ಚಲೋ ಮಂಡ ಪೊಲೀಸೆ. ಅಲ್ಲಿ ದಾರೆ ಬರೋ ಹೆಣ್ಣು ಮಕ್ಕಳು ನಿನ್ನ ಕಣ್ಣ ಕಾಣಂಗಿಲ್ಲ, ಹಂಗ ಬಂದು ಹಾಯೋದು ನೋಡೋ. ನೀ ಬಂದು ಹಾದಿದಕ್ಕ ನನ್ನ ಹಾಲಿನ ಕೆಲೆಲ್ಲ ಕೆಳಗೆ ಬಿದ್ದೈತಿ. ಸರಳ ಎಷ್ಟು ರೊಕ್ಕ ಆಗುತ್ತೆ ಅಷ್ಟು ಕೊಟ್ಟಿ ಚಲೋ ಆತ. ಇಲ್ಲ ಅಂದಿ ಆಗುದಿಲ್ಲ ನಿಮ್ಮವ್ರ ಅಲ್ಲಿ ಕೊಡ್ಲಿಕ್ಕಂದ್ರ. ಇಲ್ಲ ಅಂದಿ ನಿಮ್ಮ ಸಾಹೇಬ್ರ ಅದಾರಲ್ಲ, ಅವ್ರಿಗೆ ಹೇಳಿ ನಾವು ಒಳಗೆ ಹಾಕಿಸ್ಬಿಡ್ತೀನಿ ಮಗನ. ಮತ್ ನಾನು
ಏನೇ ಪಶುಪತಿ ಮಗಳ ರೋಷಾಪತಿ ಅಲ್ಲ, ಪೊಲೀಸ್ ಅನ್ನೋ ಕಬರಲ್ದ ನೀ ನನ್ಗ ಅದು ಮತ್ತೆ ನನ್ನ ಕೈ ಕಾಲು ಕೆತ್ತಿಸಿ ನಮ್ಮ ಸಾಹೇಬನ ಮುಂದೆ ಹೇಳ್ತೀನಂತೆಯ.
ಹಾ
ಯಾಕ ಅರೆ ಹೊಚ್ಚಿ ಅದೇನ್ ಅಂತಾರಲ್ಲ, ಮೀಸೆ ಬಂದವನಿಗೆ ದೇಶ ಕಾಣಲಿಲ್ಲ ಅಂತ, ಅದೇನೋ ಬಂದವನಿಗೆ ನೆಲ ಕಾಣಲಿಲ್ಲ ಅಂತ. ಈ ಪೊಲೀಸ್ ಪಾಪ ಅನ್ನೋದು ಏನಂತ ತಿಳಿದ್ರೆ ನಿಮ್ಮ ಮೌನ?
ಯಾಕಲೆ ಕೆಂಪ ಬಾ ಮಾಡಬಾ ನೀನು ಜಂಪ. ನವನ ನೋಡ ಮತ್ತ ಹಾಲು ಚಲ ಸಿಟ್ನಾಗ ನಿನ್ನ ಒಂದು ಒಂದ ಕೊಡಬಾರ್ದು ಕೊಟ್ರ
ಎತ್ತು ನಿನ್ನ ಗಾಂಡೀವ.
ನನ್ನ ಎತ್ತರ ಯಾರ್ರಿ ಇಲ್ಲಿಗ? ನನ್ನ ಗಾಂಡೇವಿ ಎಲ್ಲಿ ಎತ್ಲೀಗ? ಅಕ್ಕ ತಿಂದಿ ನಮ್ಮ ಬಹಳ ಕೆಂಪ ಸಳ್ಳ ರೊಕ್ಕ ಕೊಟ್ಟ ಹರ್ಕೊಂಡೋಗು ನನ್ನ ಹಂಪ.
ಈಕೇನ್ ಆಗ್ತಾಳ್ರಿ ನನಗೆ ಚಂಪ, ನಾ ಇವಳ ಕೈಯಾಗ ಕೊಡ್ಬೇಕು ತಡಿ ನನ್ನ ಬಂದೂಕಿನ ಪಂಪ. ಏನು ನಮ್ಮ ಸಾಹೇಬನ ಮುಂದೆ ಆಗ್ತಾಳಪ್ಪ ಓ ಕ್ಯಾಂಪ. ಏ ಎಣ್ಣೆ, ಹೆಣ್ಣು ಮಕ್ಕಳ ರಕ್ಷಣೆ ಮಾಡೋದು ಈ ಪೊಲೀಸ್ ಕೆಲಸ ಅಂತ ತಿಳಿದು ಬಿಟ್ಟಂಗಲ್ಲ, ನೀ ನನಗೆ ಎಗ್ರಿ ಮಾತಾಡ್ತೀಯ?
ಏನ? ಹ್ಮ್
ಸರಳ ನನ್ನ ನೌಕರಿ ನಂಬರ್ ಕೊಡ್ತೀಯೋ ಏನ್ ನಿನ್ ಮೇಲೆ ಕಂಪ್ಲೇಂಟ್ ಬರೀಲವು?
ನಾವಲ್ಯ, ನಾವ್ ಒಟ್ಟ ವಲ್ಯ. ಯಾಕ್ಲೆ ಪೊಲೀಸ ಅಲ್ಲಿ ತಡ್ದು ತಡ್ದು ಮಾತಾಡಂಗಿಲ್ಲ, ಇನ್ನು ಬಹಳ ಮಾತಾಡ್ಕತ್ಯ ಮಗನ. ನೋಡ ಮತ್ತ ನೀನು ರೊಕ್ಕ ಕೊಡೋದಾಗುತ್ತಂತ ಹೇಳಿ ಬಹಳ ಮಾತಾಡಿದಿ, ಮತ್ ನಾನು ನಿನ್ನಂಗ ಸುಳ್ಳು ಹೇಳಿ ನೀನು ಒಳಗ ಹಾಕಿಸ್ಬಿಡ್ತೀನಿ ಮತ್ತ.
ಬಾ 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 ಬಾ, ಈ ಹುಡುಗಿ ಬಾಳ ಬಿರುಸು ಜಾತಿದಿದ್ದಂಗ ಐತಪ್ಪೋ.
ಏ ನಾ ಫುಲ್ ತಿಂಡಿ ಪಿಗರ್ನ.
ನಾ ಸೈಲೆಂಟ್ ಆದ್ರ ನಂದೇನು ಸುಳ್ಳಿನ ಗುಳಿಗೆ ನಾಟವಂಗ ಕಾಣೋದಿಲ್ಲ ಅಂತೀನಿ. ಅಲ್ಲ, ಇವಳು ಹಿಂಗೆ ಮಾತಾಡಿದ್ರ ಇವಳು ಮುಂದೆ ಕೈ ಹಿಡಿದು ಲಗ್ನ ಆಗಿ ಬಾಳೆ ಮಾಡೋದು ಹೆಂಗ ಅಂತೀನಿ. ರೂಪ, ನೀ ಯಾವಾಗ ಬೇಕಂತ ಆಲೋಚನೆ ಮಾಡಿ ಈ ಪೊಲೀಸ್ ನಂಬರ್ ತುಡುಗು ಮಾಡಿ ಅಂದಿಂದ ಇವತ್ತು ನಿನ್ನ ಮೇಲೆ ಕಂಪ್ಲೇಂಟ್ ಬರ್ದ ಬಿಡ್ತೀನಿ ನಿಮ್ಮವನ.
ಹಾ ಹ್ಮ್ ಹ್ಮ್ ಯವ್ವ ನಾವಲ್ಲಿ ಅಲ್ರಿ ಇವನು ನೀ ಪೊಲೀಸ್ ಯಾರ ಗಂಡು ಬಿದ್ದ ನನ್ನ ಅಂತೀನಿ ನಾನು. ನಾವು ಪೊಲೀಸ್ ಜೊತೆ ಮಾತಾಡ್ಬೇಕಾದ್ರ ಸ್ವಲ್ಪ ಕ್ರಾಸಿಂಗ್ನಾಗ ಮಾತಾಡ್ಬೇಕು, ಅಂದ್ರ ಬರ ಬರಿ ಆಗತ್ತೆ. ಇಲ್ಲ ಅಂದ್ರ ನನ್ನ ಹಾಲಿನ ಗಂಟು ಹೋಗತ್ತೆ, ನನ್ನ ಎಮ್ಮಿ ಗಂಟು ಹೋಗತ್ತೆ. ಮಾಡ್ತೀನಿ ಹೋಗ ಮಧ್ಯಾಹ್ನ ಹೆಂಗ ಮಾಳ ಮಾಡ್ತೀನಿ ನೋಡ್ರಿ ನೀವೆಲ್ಲರ ಹಂಗ. ರೀ ರೀ ಏ ನಾ ನಿನಗ ರೀ ಅಂದೇನು? ಅವ ನೋಡು, ಅಯ್ಯೋ ಕುರುಸಾಲೆ ರೀ ನನ್ನ ಪೊಲೀಸ್ ಮಾವರ.
ಆ ಯಾರಿಗೆ ಈ ಮಾತು ರೂಪ?
ಅಯ್ಯೋ, ನಿಮ್ಗಾರಿ ನನ್ನ ಪೊಲೀಸ್ ಮಾವರ.
ಅಯ್ಯೋ, ಈ ಪೊಲೀಸನ ಮನ ಕದ್ದ ಎಣ್ಣೆ ಎಷ್ಟೊಂದು ಮೃದುವಾಗಿ ಬರುತ್ತಲ್ಲ ನಿನ್ನ ಬಾಯಿಂದ ಮಾಮ ಅನ್ನೋ ಶಬ್ದ.
ಮಾಮ ಅಂದ್ರ ಈ ಲೋಕ ಮಾಯವಾಗತ್ತೆ. ನಾ ಅಕಸ್ಮಾತ್ ನಿಮಗ ಮಾಮ ಅನ್ಲಿಕ್ಕಪ್ಪ ಅಂದ್ರ ನಿಮ್ಮ ಡ್ಯೂಟಿ ರಾಂಗ್ ಡ್ಯೂಟಿ ಆಗತ್ತೆ, ಹೌದಿಲ್ರಿ ಮಾವರ? ಅಲ್ಲ, ಇದನ್ನೆಲ್ಲ ಬಿಡ್ರಿ, ನೀವೇನು ನಂಬರ್ ಗಿಂಬರ್ ಅಂದ್ರಲ್ಲ, ಅದೆಲ್ಲ ಬೇಕುನು?
ಹುಚ್ಚಿ, ಹಳೆ ಹುಚ್ಚಿ, ನನ್ನ ನಂಬರ ನಿನ್ನ ಕೈಯಾಗ ಸಿಗುವಂಗಿತ್ತಂದ್ರ ನಾವ್ಯಾಕೆ ಈ ಕಾಕಿ ಎರಿಬೇಕ ಆಗ್ಬೇಕಂತೀನಿ.
ಹೇಳಪ್ಪ ಶಾನು. ಹ್ಮ್
ಇಂಥ ಎಷ್ಟೋ ಹೆಣ್ಣು ಹೆಂಡ ಗಲಾಟೆ ಗದ್ದಲಕ್ಕೆ ಬಿದ್ದು ಕಳೆದ ಹೋಗತ್ತಂತೇಳಿ ಅದನ್ನ ಈ ಪ್ಯಾಂಟ್ ಜೇಬಿನಾಗ ತೆಗೆದಿಟ್ಟಿರ್ತೀವಿ.
ಅಲ್ರಿ ಸಾಹೇಬ್ರೆ, ಇವತ್ತು ಹೆಂಗಿದ್ರ ಕಾಕಿ ಬಟ್ಟೆ ಹಾಕಿರ, ಇದನ್ನೆಲ್ಲ ಸೈಡಿಗೆ ಇಟ್ಟು ಸೀಕ್ ಮಾಡಿ ಇವತ್ತು ಬರ್ತೀರ.
ಆ ಸೀಕ ಮಾಡಿ ಆತಕ್ಕ ಬರ್ಲೆ ರೂಪ.
ಸಾಹೇಬ್ರ, ಇನ್ನು ಯಾತಕ್ಕಂತ ಕೇಳಕತ್ತೀರಿ? ನಿಮ್ಗೆ ನನ್ನ ಮ್ಯಾಲ ನಂಬಿಕೆ ಇಲ್ಲ? ನಿಮ್ಗೆ ನನ್ನ ಮ್ಯಾಲ ವಿಶ್ವಾಸ ಹುಟ್ಟಿದಿಲ್ಲ ಇನ್ನ?
ರೂಪ, ಮನಸ್ಸಿಗೆ ಬಂದಿ ಅಂತೇಳಿ ದಿನ ನನ್ನ ಕನಸಿನೇ ಬಂದು ಕಾಡಕತ್ತೀಯ. ಈಗ ನಾನೇನು ಮಾಡ್ಲಾ ನಿಮ್ಮವನ?
ಅಲ್ರಿ ಸಾಹೇಬ್ರ, ಒಂದ್ ಹೆಣ್ಣು ಎಂತ ತ್ರಾಸ್ನಾಗ ಬಿದ್ದು ಒಳ್ಳಾಡಕತ್ತೈತಿ. ಈ ನಮ್ಮ ಕಾಪಾಡೋದು ಯಾರು? ನೀವ ಅಲ್ಲೇನ್ರಿ ನನ್ನ ಪೊಲೀಸ್ ಮಾವರ?
ಅಳಬೇಡ ಅಳಬೇಡ ರೂಪ. ಏ ನಿಮ್ಮವನ, ನಾನಿರಾಗ ನೀನೇ ಕಾಯ್ತಿ, ನಿನಗೆ ಎದ್ರ ತ್ರಾಸ ಐತೆ ಅಂತ ಬಾಯಿ ಬಿಚ್ಚೇಳು. ಅದ ನಾನು ಅದನ್ನ ಪರಿಹಾರ ಮಾಡಕ ಹೋದ್ರಲ್ಲ ಒಂದ್ ಎರಡು ಎಕ್ರೋಲ.
ಅಡ್ಡಿಲ್ಲ, ತಿಂಡಿ ಬಿದ್ದನ್ ಮಾವ, ಈಗ ಗೊತ್ತಾತ್ ನನಗ. ಸಾಹೇಬ್ರ, ನಾ ಮುಂಜಾನೆ ಹಾಲಿನ ವ್ಯಾಪಾರ ಮಾಡಕ್ ಬಂದಿದ್ದೆ. ನೀವು ನೋಡಿದ್ರ ಡಿಕ್ಕಿ ಹೊಡೆದು ನನ್ನ ಹಾಲ ಮನೆ ಪಾಲು ಮಾಡಿದ್ರಿ. ನಮ್ಮಪ್ಪದ ರೊಕ್ಕ ಎಲ್ಲಿ ಅಂತ ಕೇಳಿದ್ರೆ ನಮ್ಮಪ್ಪಗೆ ನಾ ಏನ್ ಹೇಳ್ಬೇಕು?
ಹುಚ್ಚಿ, ಹಳೆ ಹುಚ್ಚಿ. ಅಲ್ಲ, ಇಷ್ಟತನ ರೊಕ್ಕ ಕಳಕತ್ತೇನ ನಿಮ್ಮವನ? ತಗ ಇದೊಂದು ಇಪ್ಪತ್ತು ರೂಪಾಯಿ.
ಅಯ್ಯಯ್ಯೋ, ನನ್ನ ಲಂಗದಾರ ಸೋರ ಬರ ಇಪ್ಪತ್ತ ಎಷ್ಟು ದೊಡ್ಡ ದೊಡ್ಡ ಮಾತು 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 ಮಾತಾಡಿದಿ ಗವಿಸನಪ್ಪ ನಿಂಗ ನೀನು
ಮತ್ತೆ ಹಾಲೇನ ಏನು ಸಾವಿರ ರೂಪಾಯಿಗೆ ಲೀಟ್ರ್ ಅಂತ ಮಾಡಿ ಏನು ಇರೋದ ಅಷ್ಟೇ ಅರ್ಧ ಲೀಟ್ರ್.
ಬರೇ ಮಾತಷ್ಟ ಹೆಚ್ಚಿಗೆ ಕೊಡ್ರಿ ಅದ್ರಾಗ.
ಇಪ್ಪತ್ತಲ್ಲ ರೂಪಾಯಿ ಎಪ್ಪತ್ತು ಕೊಡ್ತೀನಿ ನಿಲ್ಲು, ಇನ್ನೂ ಐವತ್ತು ಜೇಬಿನಾಗ ಐತಿ. ಹಂಗ್ಯಾಕೆ ಮಾಡಕತ್ತಿ
ಮಾಮ ಮಾಮ ಮಾಮ, ನೀ ಇಲ್ಲದಿ ಮಾಮ, ನೀ ಇಲ್ಲದಿ. ಅಲ್ಲ, ನಿಮಗೆ ಎಂತ ಚಲೋ ಮನುಷ್ಯ ಅಂದೆ ಅಂತೀನಿ ನಾನು.
ರೂಪ? ನನ್ನ ಇಡೀ ಕರ್ನಾಟಕ ಕೆಟ್ಟ ಮನುಷ್ಯ ಅಂದ್ರು ನೀನೊಬ್ಳೆ ನನಗೆ ಚಲೋ ಮನುಷ್ಯ ಅಂದ್ರೆ ಸಾಕು.
ಹಾ,
ನೀನ್ ಹೆಂಗ ಡ್ಯೂಟಿ ಮಾಡಂತ ಹಂಗ ಮಾಡ್ತೇನೆ ಬೇ.
ಆತಾಳ್ರಿ, ಹಂಗಂದ್ರ ನೀವು ಡ್ಯೂಟಿ ಮಾಡ್ರಿ, ನಾ ಹೋಗ್.
ಇನ್ನು ಸ್ವಲ್ಪ ಮಳೆಪ್ಪನ ಜೊತೆ ಮಾತಾಡೋದು.
ಅಬಾ ಬಾ ಬಾ. ಇದೇನ್ ರೂಪ, ಮನ್ಯಾಗ ಮಾತಿಟ್ಟು ಮಾತಿಲಿ ಮುತ್ತು ಕೊಟ್ಟು ಯಾಕ ಕತಿ ಹೇಳಿ ಕಟ್ಟಿ ಹೊಂಟಲ್ಲ ಯಾಕ? ಅಲ್ಲ, ನಿನ್ನ ಬಾಯಿಂದ ಒಂದು ಚಂದದ ಹಾಡು ಹಾಡಿ ನನ್ನ ರೂಪ.
ನನ್ನ ಜೊತೆ ಹಾಡಿ ಕುಣಿತೇನ ನನ್ನ ಭೂಪ.
ನನಗೆ ಹಾಡು ಬರದಿದ್ರ ನಿನಗೆ ಬೇಡ ಕೋಪ.
ನಾನ್ ನಿನ್ ಜೊತೆ ಹಾಡ್ಲಿಕ್ಕಪ್ಪ ಅಂದ್ರ ನಿನಗಾಗತ್ತ ಮನಸ್ಸಿಗೆ ತಾಪ.
ಆಯ್ತು ಬಿಡು, ಅದನ್ನೆಲ್ಲ ಬಿಟ್ಟು ನೀನೇ ನಾನಾಗಿ ನಾನೇ ನೀನಾಗಿ ಆಡಿ ಬಿಡೋಣ ನಡಿ ಒಂದು ಬಹುತಾಪ.
ಹ. ಯಾಕನ್ನ ಹಂಗ್ಯಾಕ್ ನೋಡ್ತಿ ಗವಿಶನ? ಮತ್ತೇನ್ ಏನ್ ಹಾಕನ? ವಾ ಹಾಕ್ಬಿಡು ಮಾಮ, ಚಲೋ ಮಣ್ಣಿ.
ಕರಿತೀನಿ ಬಾರ,
ನೀ ಕರೆಯವಲ್ಲ ಬಿಡವಲ್ಲ, ನಾ ಕರೆದ್ರೆ ನೀ ಬರಂಗಿಲ್ಲ.
ತರತೀನಿ ಕಾರ, ಐಶು ಮಾಡೋನು ಅಲ್ಲಿಂದ ಟೂರ.
ಬಾ ಬಾ ಬಾ, ಮಡಿಕೇರಿ ಹೋಗೋಣ, ಮಡಿಕೇರಿ.
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈ ಜೋರ. ಕರುತಿನಿ ಬಾರ, ತರುತಿನಿ ಕಾರ, ತರುತಿನಿ ಬಾರ, ತರುತಿನಿ ಕಾರ, ಖುಷಿ ಮಾಡೋನು ಅಲ್ಲಿಂದ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ನಿನ್ನ ಮಾಡೋನು ಹೈಫೈ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ನಿನ್ನ ಮಾಡೋನು ಹೈಫೈ ಜೋರ. ರಾತ್ರಿ ಹನ್ನೆರಡು ಕೋಟಿ ಪುಸ್ತಕ ಬೆನ್ನ ಹತ್ತಾಕಿ ನನ್ನ ಕಾಲ. ನವ ಅನ್ನಾಕಿ ನೀ ನನ್ನ ರೊಕ್ಕ ತಿರುಗಿ ಬರ್ತೀನಿ ನನ್ನ ಬಿಟ್ಟ.
ಹಿಡಿದಿಲ್ಲ ಬುಕ್ಕ ದುಡುದರ ಬದುಕ, ಹಿಡಿದಿಲ್ಲ ಬುಕ್ಕ ದುಡುದರ ಬದುಕ, ನನ್ನ ಬಾಳಿಗೆ ಯಾತಿ ಬದುಕ.
ರಗಡ ಮಾಡಿದಿ ರೊಕ್ಕ.
ರಗಡ ಮಾಡಿ ನೀರೊಕ್ಕ ಬಂಗಾರ,
ಎಲ್ಲ ನನ್ನ ಹೆಸರಲ್ಲಿ ಆಗ್ಬೇಕು ನೋಡು.
ಜೀವನ ಮಾಡು ಹೈಫೈಲಿ ಜೋರ.
ಸರ್, ನೀವ ಸಾಕ್ಷಿರ್ಯಾ ಮತ್ತ? ನನ್ನ ನಾಳೆ ನನ್ನ ಹೆಸರಲ್ಲಿ ಆಗ್ಬೇಕೆಲ್ಲ.
ರಗಡ ಮಾಡಿ ನೀರೊಕ್ಕ ಬಂಗಾರ, ಮಾಡೋನು ಹೈಫೈಲಿ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಮಾಡೋನು ಹೈಫೈಲಿ ಜೋರ.